ಉತ್ತಮವಾದಂಥ ಶಿಕ್ಷಣವನ್ನು, ಜೊತೆಯಲ್ಲಿ ಒಂದು ಉತ್ತಮವಾದಂಥ ಪರಿಸರವನ್ನು, ಕಟ್ಟಡವನ್ನು, ಒಂದು ಸುಸಜ್ಜಿತವಾದಂಥ ಎಲ್ಲ ಶೈಕ್ಷಣಿಕ ವ್ಯವಸ್ಥೆಗಳನ್ನು ರೂಪಿಸಿ ಇವತ್ತು ಒಂದು ಉನ್ನತ ಮಟ್ಟದ ಶಿಕ್ಷಣನ ನೀಡೋ ನಿಟ್ಟಲ್ಲಿ ಯಶಸ್ವಿಯಾಗಿ ಸಾಗ್ತಾ ಇದೆ. ಇದರ ಪ್ರಿನ್ಸಿಪಲ್ರಾದಂಥ ಬಾನರಿಯವರು ಶ್ರೀಮತಿ ಪಾರ್ವತಿಯವರು ಹಾಗೂ ಎಲ್ಲ ಶಿಕ್ಷಕ ವೃಂದ ತುಂಬ ಶ್ರದ್ಧೆಯಿಂದ ಈ ಒಂದು ಸಂಸ್ಥೆಯನ್ನು ಶೈಕ್ಷಣಿಕವಾಗಿ ಒಂದು ಉತ್ತಮ ಗುಣಮಟ್ಟದಲ್ಲಿ ನಡೆಸ್ಕೊಳ್ತಾ ಬಂದಿದ್ದಾರೆ. ತಾವೆಲ್ಲರೂ ಸಹ ಇವತ್ತು ಮಕ್ಕಳಿಗೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಭಾಳಷ್ಟು ಜನ ವಿದ್ಯಾರ್ಥಿ ದೆಸೆಯಲ್ಲಿ ಏನಾಗ್ಬೋದು ಅನ್ನೋದನ್ನೇ, ಬಾಲ್ಯದಲ್ಲಿ ಏನಾಗ್ಬೋದು ಅನ್ನೋದನ್ನೇ ತಿಳ್ಕೊಂಡಿರೋದಿಲ್ಲ. ಯಾಕಂದರೆ ನಾವೆಲ್ಲರನ್ನ ಉದಾಹರಣೆ ಕೊಡ್ತೀವಿ, ಭಾಳಷ್ಟು ಉದಾಹರಣೆ ಕೊಡ್ತೀವಿ, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಉದಾಹರಣೆ ಕೊಡ್ತೀವಿ.
ಬೆಂಗಳೂರಿನ ಪ್ರತಿಷ್ಠಿತ ವಿದ್ಯಾಭೂಷಣ್ ಇಂಟರ್ನ್ಯಾಷನಲ್ ಸ್ಕೂಲಿನ ಜಂಟಿ ಆಶ್ರಯದಲ್ಲಿ ಬ್ಯಾಡ್ರಳ್ಳಿ ಅಕ್ಕಪಕ್ಕದ ಎಲ್ಲ ಮಹಾಜನತೆಗಳ ಹಿತವನ್ನು ಕಾಪಾಡಬೇಕು, ಅವರ ಜೊತೆ ಮಿಂದು ಸಮಾಜದಲ್ಲಿ ಮಾನವೀಯತೆಯ ಗುಣಗಳನ್ನು ಬೆಳೆಸ್ಕೋಬೇಕು. ಮನುಷ್ಯನ ಬದುಕು ಶಾಶ್ವತ ಅಲ್ಲ, ನಾವೆಲ್ಲ ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಇದರ ಮಧ್ಯೆ ಸಮಾಜದ ಕೊಡುಗೆಗೆ ಬದುಕಿನ ಹೆಳೆಯನ್ನು ಕೊಡಬೇಕು ಅಂತ ಹೇಳಿ ಈ ಒಂದು ಇಂಟರ್ನ್ಯಾಷನಲ್ ಶಾಲೆಯ ವ್ಯವಸ್ಥಾಪಕರಾದಂಥ ರವಿ ಮತ್ತು ಅವರ ಶ್ರೀಮತಿಯವರು ಮಕ್ಕಳ ಭವಿಷ್ಯದ ಹಾದಿಯಾಗಿ ಪಣವನ್ನು ತೊಟ್ಟು ಅವರ ತಂದೆ ತಾಯಿಗಳ ಜೊತೆ ಮಿಂದು ಇವತ್ತು ಸಮಾಜಕ್ಕೆ ಬದುಕಿನ ಆಸರೆಯಾಗಿ ನಿಲ್ಲಬೇಕು ಅಂತೇಳಿ ಪಣವನ್ನು ತೊಟ್ಟು ನಿಂತಿರೋಂಥ ವಿಶೇಷವಾದಂಥ ಆದರ್ಶ ದಂಪತಿಗಳಿಗೆ ಇವತ್ತು ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಇವತ್ತು ನಮ್ದೊಂದು ದೊಡ್ಡ ಮಠ ಇದೆ ನಮ್ಮ ಕುಣಿಗಲಲ್ಲಿ, ಸಿದ್ಧಾರೂಢ ಚೈತನ್ಯ ಮಹಾಸ್ವಾಮಿಗಳ ಆಶೀರ್ವಾದ ಸದಾಕಾಲ ನಮ್ಮ ಕುಣಿಗಲ್ ತಾಲೂಕಲ್ಲಿ ಇರೋದ್ರಿಂದನೇ ಶ್ರೇಯಸ್ಸು ಮಳೆ ಬೆಳೆ ಆಗ್ತಿದೆ. ಅವರು ಸಹ ಬೆಂಗಳೂರಿಗೆ ಬಂದು ಈ ಶಾಲೆನ ಶುರು ಮಾಡ್ಬೇಕಾದ್ರೂ ಅವರ ಆಶೀರ್ವಾದದಲ್ಲಿ ಶುರುವಾದಂಥದ್ದು. ಇವತ್ತು ಸಹ ನಮ್ಮ ಚೈತನ್ಯ ಮಹಾಸ್ವಾಮಿಗಳು ಪ್ರತಿ ಬಾರಿ ಈ ಭಾಗಕ್ಕೆ ಕರೆದಾಗೆಲ್ಲ ಸಮಯವನ್ನು ಕೊಟ್ಟು ನಿಮ್ಮ ಜೊತೆ ಪ್ರವಚನವನ್ನು ಮಾಡಿ ಬದುಕಿಗೆ ಯಾವ ರೀತಿ ಪ್ರೇರಣೆ ಇರಬೇಕು ಅನ್ನೋ ಒಂದು ಆಂತರಿಕ ಆಧ್ಯಾತ್ಮಿಕ ಒಂದು ಶಕ್ತಿನ ಕೊಡ್ತಿರೋಂಥವ್ರಿಗೆ ವಿಶೇಷವಾದಂತಹ ನಮಸ್ಕಾರಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡುತ್ತಾ, ಇವತ್ತು ನಮ್ಮ ಸ್ನೇಹಿತರಾದಂಥ ಮೋಹನ್ ಅವರಿದ್ದಾರೆ, ಅವರು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆಯೇ ಲಿಂಗೇಶ್ ಅವರಿದ್ದಾರೆ, ಅವರು ಸಹ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇನ್ನಿತರರು ಸತೀಶ್ ಅವರು, ಭಾಳಷ್ಟು ಜನ ಕಾಂಗ್ರೆಸ್ಸು ಇನ್ನಿತರ ಪಕ್ಷದವರೆಲ್ಲ ವೇದಿಕೆಯನ್ನು ಆಸರೆ ಇವತ್ತು ಅಲಂಕರಿಸಿ ಭಗವಂತನ ಆಸರೆಯಲ್ಲಿ ನಿಮ್ಮ ಜೊತೆ ಎಲ್ಲ ರೀತಿಯಲ್ಲೂ ತೊಡಗಿಸ್ಕೋಬೇಕು ಅಂತೇಳಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಮಸ್ಕರಿಸುತ್ತಾ.
ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಬಹಳ ಒಂದು ಅದ್ಭುತ ಕಾರ್ಯಕ್ರಮ. ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತು ಮಾಡಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ಅವರಿಗೆ ಒಂದು ವಿಶೇಷವಾದ ವೇದಿಕೆಯನ್ನು ಒದಗಿಸಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನೋಡ್ತಕ್ಕಂಥ ಅವಕಾಶ, ಸುವರ್ಣ ಅವಕಾಶ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಎಲ್ಲ ಕಡೆ ಈ ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆಯವರು ಬಹಳ ವಿಶಿಷ್ಟವಾಗಿ ಬಹಳ ಬದ್ಧತೆ ಕಮಿಟ್ಮೆಂಟಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರ್ತಾರೆ. ಇಲ್ಲೂ ಕೂಡ ಮಕ್ಕಳು ಅವರ ಪ್ರತಿಭೆಗೆ ಅವರವರ ತಕ್ಕಂತೆ ವೇಷಭೂಷಣ ಹಾಕಿ ಬಹಳ ಸೊಗಸಾಗಿ ವೇದಿಕೆ ಮೇಲೆ ನೃತ್ಯ ಮಾಡ್ತಕ್ಕಂಥದ್ದು, ಹಾಡಾಡ್ತಕ್ಕಂಥದ್ದು, ಇದೆಲ್ಲವನ್ನ ನೋಡಿ ಸಂತೋಷ ಪಡ್ತಕ್ಕಂಥ ಒಂದು ಅಪರೂಪದ ಕಾರ್ಯಕ್ರಮ ಇವತ್ತು ಇಲ್ಲಿ ವಿದ್ಯಾಭೂಷಣ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಎಲ್ಲ ಮಕ್ಕಳಿಗೆ ಏನು ಟ್ರೈನಿಂಗ್ ಕೊಡ್ತಕ್ಕಂಥ ಶಿಕ್ಷಕರು ಕೂಡ ಸುಮಾರು 1-2 ತಿಂಗಳಿಂದನೇ ಈ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿ ಇವತ್ತು ಈ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರಿಗೂ ಕೂಡ ಬಹಳ ತಾಯಿ ಚಾಮುಂಡಿ ಆಯುಸ್ಸು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.